ಕೃಷ್ಣನ ಬೆಣ್ಣೆ ಹನುಮನ ಹಸಿವು ಒಂದು ಫನ್ನಿ ಕತೆ. ಒಂದು ದಿನ ಲಿಟಲ್ ಕೃಷ್ಣ ಮನೆಯ ಮೇಜಿನ ಮೇಲೆ ಕುಳಿತು ಬೆಣ್ಣೆ ತಿನ್ನುತ್ತಿದ್ದ. ತುಪ್ಪದ ಬೆಣ್ಣೆ ನುಣುಪಾಗಿ ಸ್ಲೈಡ್ ಆಗ್ತಾ ಹೋಗ್ತಾ ಇತ್ತು ಅವನ ತುಟಿ ಮೇಲೆ. ಅಷ್ಟರಲ್ಲಿ ಹನುಮ ಪಟಕ್ಕಂತ ಬಂದ. ಹನುಮ ಹೇಳ್ತಾನೆ, ಕೃಷ್ಣ, ನನ್ನ ಹೊಟ್ಟೆ ಗುರ್ಗುಡ್ತಾ ಇದೆ ಕಣೋ, ನನಗೆ ಬೇರೆ ಏನು ಬೇಡ, ಅಡುಗೆ ಮನೆ ಎಲ್ಲಿದೆ ಅಂತ ಬೇಗ ತೋರಿಸು, ನಾನೇನಾದರೂ ತಿನ್ನಬೇಕು ಅಂತಾನೆ. ಕೃಷ್ಣ, ಏನು ಬೇಕಾದರೂ ತಿನ್ನು ಹನುಮ, ಆದರೆ ಈ ಬೆಣ್ಣೆ ಮಾತ್ರ ನಂದು ಅಂತಾನೆ. ಹನುಮ, ಹಾಂ, ನಿನ್ನ ಹತ್ರ ಬೆಣ್ಣೆ ಇದೆಯಾ? ನನಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ, ಬೆಣ್ಣೆಗಿಂತ ಪವರ್ಫುಲ್ ಅನ್ನೋದೇ ಇಲ್ಲ, ಕೊಡು ಅಂತಾನೆ. ಕೃಷ್ಣ, ಹ್ಞೂ ಹೌದೌದು ಕೊಟ್ಬಿಡ್ತೀನಿ, ಬೆಣ್ಣೆ ತಿನ್ನೋಕೆ ನೀನು ಟಾಸ್ಕ್ ಮಾಡಬೇಕು ಅಂತಾನೆ. Task number one, lungi dance. ಕೃಷ್ಣನು ಒಂದು ಲುಂಗಿ ತೆಗೆದು ಹನುಮನ ಕೈಗೆ ಇಟ್ಟ. ಕೃಷ್ಣ ಹೇಳ್ತಾನೆ, ಇದನ್ನ ತೊಟ್ಟು ನೀನು ಡ್ಯಾನ್ಸ್ ಮಾಡಬೇಕು, ನನಗೆ ನಗು ಬಂದರೆ ನೀನು ಗೆಲ್ತೀಯ, ಆಗ ನಾನು ನಿನಗೆ ಬೆಣ್ಣೆ ಕೊಡ್ತೀನಿ ಅಂತಾನೆ. ಹನುಮ, ಅಯ್ಯೋ ಹುಚ್ಚನೇನೋ ನೀನು, ಡ್ಯಾನ್ಸ್ ಮಾಡು ಅಂತೀಯ ನನ್ನ, ನಾನು ಯಾರು ಗೊತ್ತಾ, ರಾಮನ ಸೇನೆಯ ನಾಯಕ ಅಂತಾನೆ. ಐದು ಸೆಕೆಂಡ್ಸ್ನ ನಂತರ ಹನುಮ ಲುಂಗಿ ತೊಟ್ಟು lungi dance lungi dance lungi dance ಅಂತ ತೂಗ್ತಾ ಡ್ಯಾನ್ಸ್ ಮಾಡಿದ. ಕೃಷ್ಣ ಬಿದ್ದು ಬಿದ್ದು ನಕ್ಬಿಟ್ಟ. ಟಾಸ್ಕ್ ನಂಬರ್ ಟು, ಬೆಕ್ಕು ಬಾಯಿಗೆ ಹಾಲು. ಈ ಬಾರಿ ಕೃಷ್ಣನು ಒಂದು ಬಾಟಲಿಗೆ ಬಿಸಿ ಹಾಲು ಹಾಕಿ ಹನುಮನ ಮುಂದೆ ಬೆಕ್ಕು ಇಟ್ಟ. ಕೃಷ್ಣ ಹೇಳ್ತಾನೆ, ಈ ಬೆಕ್ಕಿಗೆ ಬಿಸಿ ಹಾಲು ಕುಡಿಸಿದ್ರೆ ನಿನಗೆ ಬೆಣ್ಣೆ ಸಿಗೋಲ್ಲ ಅಂತಾನೆ. ಹನುಮ, ಈ ಬೆಕ್ಕು ಅಂದರೆ ನನಗೆ ಹಿಂಸೆಯೇ ಬಂತು, ಬಿಸಿ ಹಾಲು ಕೊಟ್ಟು ಹಾಲು ಕುಡಿಸು ಅಂದರೆ ಹೇಗೆ ಕುಡಿಸೋದು ಅಂತಾನೆ. ಹನುಮ ಬೆಕ್ಕಿಗೆ ಹಾಲು ತೋರಿಸಿದ. ಬೆಕ್ಕು ಅವನ ಮುಖ ನೋಡಿದ ತಕ್ಷಣ ಜಿಗಿದು ಬಿಸಿ ಹಾಲು ಅವನ ತಲೆ ಮೇಲೆ ಬಿತ್ತು. ಹನುಮ ಕಿರ್ಚ್ತಾನೆ, ಅಯ್ಯೋ ರಾಮ, ನಾನು ಬೆಕ್ಕಾಗ್ಬಿಟ್ನೇನೋ ಅಂತ. ಕೃಷ್ಣ ಬಿದ್ದು ಬಿದ್ದು ನಕ್ಕ. ಟಾಸ್ಕ್ ನಂಬರ್ ತ್ರೀ, ನಕ್ಕಿದ್ರೆ ನಶ್. ಕೊನೆಗೆ ಕೃಷ್ಣ ಹೇಳಿದ, ಈಗ ನಾನೊಂದು ಜೋಕ್ ಹೇಳ್ತೀನಿ, ಆ ಜೋಕ್ ಕೇಳಿ ನೀನೇನಾದರೂ ನಕ್ಬಿಟ್ರೆ ನೀನು ಸೋಲ್ತೀಯ. ಹನುಮ ಹೇಳ್ತಾನೆ, ನಕ್ಕಿದ್ರೆ ಏನೋ ತಿನ್ನೋಕೆ ಇಷ್ಟ ಇಲ್ವಾ ಅಂತಾನೆ. ಕೃಷ್ಣ ಹೇಳ್ತಾನೆ, ಎ ಬಿ ಸಿ ಡಿಯಲ್ಲಿ ಎಷ್ಟು ಅಕ್ಷರಗಳಿದಾವೆ ಅಂತ ಕೇಳ್ತಾನೆ. ಅದಕ್ಕೆ ಹನುಮ ಇಪ್ಪತ್ತಾರು ಅಂತ ಹೇಳ್ತಾನೆ. ಇಲ್ಲ, ಎ ಬಿ ಸಿ ಡಿಯಲ್ಲಿ ನಾಲ್ಕೇ ಅಕ್ಷರ ಇರೋದು, ಎ ಬಿ ಸಿ ಡಿ ಅಂತಾನೆ. ಅದಕ್ಕೆ ಹನುಮ ಅಂತ ಜೋರಾಗಿ ನಗ್ತಾನೆ.